ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ನಿಮ್ಮ ನಿಮ್ಮ ಇಲಾಖೆಗೆ ರಾಜ್ಯ ಸರ್ಕಾರದಿಂದ ಆಗ್ಬೋದು, ಕೇಂದ್ರ ಸರ್ಕಾರದಿಂದ ಆಗ್ಬೋದು, ಏನೇನು ಸ್ಕೀಮ್ಸ್ ಇದ್ದಾವೆ ಏನು ಸರ್, ದಯಮಾಡಿ ಅವೆಲ್ಲವೂ ಕೂಡ ನಮ್ಮ ಭಾಗಗಳಿಗೆ ಏನು ಇಂಪ್ಲಿಮೆಂಟ್ ಮಾಡ್ಕೋಬೋದು. ದಯಮಾಡಿ ಈ ಸತಿ ಬಜೆಟಲ್ಲಿ ಏನು ಅಶೂರೆನ್ಸ್ ಕೊಟ್ಟಿದ್ರು ಸರ್ಕಾರ, ಅದೆಲ್ಲದನ್ನು ನೀವು ಒಂದ್ಸಲ ಅದು ನಾನು ಕೊಡ್ತೀನಿ, ಪಟ್ಟಿ ಕೊಡ್ತೀನಿ, ನಾನು ನೆಕ್ಸ್ಟ್ ವೀಕಲ್ಲಿ ನಿಮ್ಗಳಿಗೆ ಕೊಡ್ತೀನಿ. ನಿಮ್ಮ ಇಲಾಖೆಗೆ ಏನೇನು ಪ್ರೋಗ್ರಾಮ್ಸ್ನ ಬಜೆಟಲ್ಲಿ ಇದನ್ನು ಮಾಡ್ಯಾರೆ, ಕೊಡ್ತೀವಿ ಅಂತ ಅಶ್ಯೂರ್ ಮಾಡ್ಯಾರೆ, ಅವರಲ್ಲಿ ನಾವು ಯಾವ್ದ್ಯಾವ್ದನ್ನ ಅಳವಡಿಸ್ಕೋಬೋದು ಅನ್ನೋದು ದಯಮಾಡಿ ನೀವೆಲ್ಲ ಮಾಡ್ಕೊಂಡ್ರೆ ಆದಷ್ಟು ಮ್ಯಾಕ್ಸಿಮಮ್ ನಾವು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡೋಣ ಸರ್. ತಮ್ಮಲ್ಲೂ ಅಷ್ಟೇ, ನಮ್ಮಲ್ಲಿ ಪಂಚಾಯತ್ ರಾಜಲ್ಲಿರ್ಬೋದು, ನಾವು ದಯಮಾಡಿ ಅದಕ್ಕೆ ನಾವು ಅಪೀಲ್ ಮಾಡದೇ ಇದ್ರೆ ಯಾರು ಕೊಡ್ತಾರೆ? ನಾವು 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 ಎಲ್ಲ ಇಲಾಖೆಯವರು, ಎಲ್ಲ ಇಲಾಖೆಯದು ನಾನು ಹೇಳ್ತಾ ಇರೋದು ಒಂದು ಇಲಾಖೆ ಅಲ್ಲ, ಇಡೀ ಎಲ್ಲ ಇಲಾಖೆದು ಬಜೆಟ್ನಲ್ಲಿ ಏನು ಸರ್ಕಾರ, ರಾಜ್ಯ ಸರ್ಕಾರ ಅಶ್ಯೂರ್ ಮಾಡಿದೆ, ಅದನ್ನು ನಾವು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಇದು ಈ ಸ್ಕೀಮಲ್ಲಿ ಕೊಡಿ ಅಂತ ನಾವೆಲ್ಲ ಕೂಡ ಅಪೀಲ್ ಮಾಡ್ಕೊಳ್ಳೋಣ. ಖಂಡಿತ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಮುಂದಾಗೋಣ. ದಯಮಾಡಿ ನೀವೆಲ್ಲ ನಿಮ್ಮಲ್ಲಿ ಬಜೆಟ್ ನಿಮ್ಮ ಹತ್ರ ಇದ್ದರೆ ಓಕೆ, ಇದು ನಾನೇ ನೆಕ್ಸ್ಟ್ ವೀಕ್ ಬಂದಾಗ ನೆಕ್ಸ್ಟ್ ವೀಕ್ ನಾನೇ ಕೊಡ್ತೀನಿ ನಿಮ್ಗೆ, ಇಲಾಖೆವಾರು ಕೊಡ್ತೀನಿ ಏನೇನು ಬಜೆಟಲ್ಲಿ ಪ್ರೋಗ್ರಾಮ್ಸ್ ಇದೆ ಅಂತ. ಮತ್ತು ಕೇಂದ್ರದಲ್ಲೂ ಯಾವ್ಯಾವ ತೊಗೊಳ್ಳೋಂಥ ಸ್ಕೀಮ್ಸ್ ಇದ್ದರೆ, ಮ್ಯಾಚಿಂಗ್ ಗ್ರ್ಯಾಂಟ್ಸ್ ಇದ್ದರೆ ಅದೆಲ್ಲದನ್ನು ಕೂಡ ನೀವು ಪ್ಲ್ಯಾನ್ ಮಾಡಿಕೊಡಿ. ಈಗ ಅಂದರೆ ಹೆಂಗೂ ನಮ್ಮ ಜಿಲ್ಲೆಯವರೇ ಈಗ ಕೇಂದ್ರ ಸಚಿವರು ಇರೋದ್ರಿಂದ ಒಂದು ಇಲಾಖೆಗಿರ್ಬೋದು ಅವರು, ಬಟ್ ನಮ್ಮ ಜಿಲ್ಲೆ ಬಗ್ಗೆ ಅವ್ರಿಗೆ ಇವೆಲ್ಲವನ್ನೂ ಕೂಡ ಬೇರೆ ಇಲಾಖೆಗೆ ಹೋಗಿ ಮಾಡಿಸ್ಕೊಡಿ ಅಂತ ನಾವು ಒತ್ತಾಯ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಎರಡೂ ಆ ಥರ ಒಂದು ತಾವೆಲ್ಲ ಒಂದು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಿ ತಮ್ಮ ಇಲಾಖೆಗಳಲ್ಲಿ. ಹೇಳಿ ಖಂಡಿತ ನೋಡಿ, ಒಂದು 15 ಜನದ ಕೃಷಿ ಭಾಗ್ಯದ್ದು ಆ ಥರ ಜನಗಳಿಗೆ ಯಾರಿಗ ಅನುಕೂಲ, ಯಾವುದಕ್ಕೆ ಅವಕಾಶ ಇದೆ ಅದರಲ್ಲಿ ಉಪಯೋಗಿಸ್ಕೊಳ್ಳೋದು ನೋಡೋಣ ದಯಮಾಡಿ. ಮತ್ತು ಸರ್ ಕರೆಂಟ್ ಎಲ್ಲಿಗೆ ತಡಿ ತಡಿ.
ಸರ್, ಈಗ ಬೆಸ್ಕಾಮ್ದು ಈಗ ನೇರ್ಲುಗುಡ್ಡ ಮತ್ತೆ ಈ ಬೆಂಚೆ ಇದಕ್ಕೆ ಟೆಕ್ನಿಕಲ್ ಕೋಆರ್ಡಿನೇಟ್ ಕಮಿಟಿ ಇದೆ ಸರ್, ಅದರಲ್ಲಿ ಸೆಕ್ಷನ್ ಆಗಿದೆ ಬೆಂಚೆದು ಮತ್ತು ನೇರ್ಲುಗುಡ್ಡ.
ಹ್ಞೂ ಸರ್. ಹಾಂ ಸರ್, ಏನಾಯಿತು ಪನ್ನಕ್ಕೆ?
ಈಗ ನಮಗೆ ನೆಕ್ಸ್ಟ್ ಸರ್ ಅಂದ್ರೆ ಲ್ಯಾಂಡ್ ಸರ್, ಈಗ ಲ್ಯಾಂಡ್ ಐಡೆಂಟಿಫೈ ಆಗಿದೆ.
ಹ್ಞೂ ಸ್ಟೇಜಲ್ಲಿದೆ ಸರ್ ಲ್ಯಾಂಡ್ ಆಯ್ತಲ್ಲ ಸರ್. ಅವಾಗ ದೊಡ್ಡ ಹಾಲ್ ಮಾಡಲ್ ಒಂದಾಗಿದೆ.
ಇಲ್ಲ ಸರ್, ನೇರ್ಲುಗುಡ್ಡ ಸರ್, ದೊಡ್ಡ ಮಾಡೋದು ಆಗಿದೆ, ಅದು ಓಕೆ ಸರ್.
ಓಕೆ, ಹಾಂ ಸರ್.
ಈಗ ನೇರ್ಲುಗುಡ್ಡ
ಇದು ಬೆಂಚೆ ಗೇಟಲ್ಲಿ ಅದೊಂದು ಪ್ಲ್ಯಾನ್ ತಾವು ಮಾಡಿಕೊಡ್ಬೇಕು ಸರ್. ಅದೇನಾಗಿದೆ, ಒಂದು ಅರ್ಜಿದಾರ ಇದ್ದಾರೆ ಬಗರುಕುಮಲ್ಲಿ ಅಂತ ಒಂದಿದೆ ಅಲ್ಲಿ 10 ಎಕರೆ ಜಮೀನಲ್ಲಿ ಇದೆ. ಬಟ್ ಅಲ್ಲಿ ಅವ್ರಿಗೆ ಕಡಿಮೆ ಮಾಡಿ 2 ಎಕರೆ ನಾವು ರೋಡ್ ಸೈಡ್ ಇರೋದ್ರಿಂದ 2 ಎಕರೆ ನಾವು ಈಗ ಸರ್ಕಾರದ ಇದಕ್ಕೆ ಕೆ ವಿ ಸ್ಟೇಷನಿಗೆ ಮಾಡೋಣ ಅಂತ ಹೇಳಿ ಸರ್.
ನೇರ್ಲುಗುಡ್ಡ
ಇದು ದೊಡ್ಡಗ್ರಹಾರ
ದೊಡ್ಡಗ್ರಹಾರ ನಡೀತಾ ಇದೆ ಸರ್, ತುಂಬಾ ಸ್ಲೋ ಇದೆ ಸರ್ ಅದು.
ಯಾಕೆ ಸರ್?
ಅದು ಕಾಂಟ್ರಾಕ್ಟರ್ ಬರ್ತಾ ಇಲ್ಲ, ಮತ್ತೆ ಸ್ಟಾರ್ಟಿಂಗ್ ಬಂದ್ ಮಾಡ್ದ, ತುಂಬಾ ಅಬ್ಜೆಕ್ಷನ್ ಆಯ್ತಲ್ಲ, ಬಿಡ್ಲಿಲ್ಲ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಹಂಗಾಗಿಬಿಟ್ಟು ಈಗ ಅವ್ನು ಕಾಂಟ್ರಾಕ್ಟರ್ ಸರ್, ನಾವು ಚೀಫ್ ಇಂಜಿನಿಯರ್ KPTCL ಮಾತಾಡ್ತೀವಿ
ಮಾತಾಡ್ತೀನಿ ಸರ್, ಈಗಲೇ ತಗೋದು. ಮತ್ತು PDO ಇದ್ದಾರಾ? PDO VA ಯಾರು ಇದ್ದರೆ ಅಲ್ಲಿ ಜಾಗ ಇದೆಯಪ್ಪ ಉಮೇಶ್, ನೀನು ಇದ್ದರೆ ಐಡೆಂಟಿಫೈ ಮಾಡಿಕೊಟ್ರಿ.
ಸರ್.
ಅದು ಯಾವುದೋ ಒಂದು ಹೇಳಿದ್ರಲ್ಲ ಸರ್ ಅವಾಗ.
MCC
ಬಂಡೆ ಮೇಲೆ ಆಗಲ್ಲ.
ಬಂಡೆ ಆಗಲ್ಲ, ಬಂಡೆ.
ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಇಲ್ಲಿ ಬುಕ್ಕಾಪಟ್ಟಣ ಹೋಬ್ಳಿಲಿ. ಸೀಗೆ ಯಾವುದು ಇದು ದೊಡ್ಡಗ್ರಹಾರದ್ದು?
ಅಂದ್ರೆ ಹೊಸ ಹೊಸ ವರ್ಕ್ ಎಷ್ಟಾಗಿದೆ ಸರ್?
ದೊಡ್ಡಗ್ರಹಾರದ್ದು ಸರ್.
ದೊಡ್ಡ ಗ್ರಹಾರ, ಹಾಂ ಸರ್, ಇಲ್ಲ ನಡೀತಾ ಇದೆ ಸರ್ ಇವಾಗ.
ಅವ್ನು ಯಾಕೋ ಕಾಂಟ್ರಾಕ್ಟು ಸ್ಪೀಡಪ್ ಮಾಡ್ತಾ ಇಲ್ಲ ಸರ್, ಅದು ಡಿಲೇ ಮಾಡ್ತಾ ಇದ್ದಾರೆ. ಒಂಚೂರು ಕರೆಸ್ಬಿಟ್ಟು ಅದೊಂದು ಸ್ವಲ್ಪ ಬೇಗ ಮಾಡೋಕ್ಕೆ ಹೇಳಿ ಸರ್.
ಹಾಂ, ಆಗಲಿ ಆಗಲಿ, ಆಯಿತು ಸರ್, ಆಯ್ತು ಆಯ್ತು.
ಅಲ್ಲಿ ಸಬ್ಸ್ಟೇಷನ್ದು ಒಂದು ಎರಡು ಮೂರು ಇದಾವಲ್ಲ ನಮ್ಮ ಹೋಬ್ಳಿನಲ್ಲಿ.
ಹಾಂ ಸರ್, ಹಾಂ. ಹೌದಾ ಸರ್?
ಹಾಂ, ಅವ್ನ ಕಾಂಟ್ರಾಕ್ಟ್ ಯಾರಿಗೋ ಆಗಿದೆ, ಅವ್ನು
ಓಕೆ ಓಕೆ. ಇಲ್ಲ, ಅದು ಮತ್ತೆ ಮಾಡ್ತಾ ಇಲ್ಲ, ಇವಾಗ ನಡೀತಾ ಇದೆ. ತಾವು ಹೇಳಿದ್ರೆ ಈಗ ಸ್ಪೀಡಪ್ ಮಾಡಿ ಮಾಡಿಸ್ತೀನಿ ಸರ್. ಆಯ್ತು.
ಇಲ್ಲ ಇಲ್ಲ ಸರ್, ಅವ್ನು ಡಿಲೇ ಉದಾಸೀನವಾಗಿ ಮಾಡ್ತಾ ಇದ್ದಾರೆ, ಅದಕ್ಕೆ
ಆಗಲಿ ಸರ್, ಆಗಲಿ.
ಅದೊಂದು ಸ್ವಲ್ಪ ಸ್ಪೀಡಪ್ ಮಾಡಿಸಿ.
ಹಾಂ ಸರ್, ಹಾಂ ಸರ್.
ಓಕೆ.
ಹಾಂ ಹಾಂ.
ಅಧಿಕಾರಿಗಳು ತರೋ ಇರಬೇಕು, ಗ್ರೌಂಡ್ ರಿಯಾಲಿಟಿ ತಿಳ್ಕೊಂಡಿರ್ಬೇಕು. ತಿಳ್ಕೊಳ್ಳದಲ್ಲೇ ನಾವು ಒಂದು ನಿಮಿಷ ಕೂತ್ಕೊಳ್ಳಿ ಲೋಕೇಶ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಲೋಕೇಶ್, ಹೇಳ್ತೀನಿ. ಒಂದು ಅಫಿಷಿಯಲ್ಸ್ಗೆ ಈಗ
ಅದು ನಮ್ಮ ಹೋಬಳಿ ಅಂತ ಬಿಡು, ನಮ್ಮ ತಾಲೂಕ್ನಾಗ ಅಂತ ಬಿಡು,
ಸರ್ಕಲ್ ವೈಸು ಟಾರ್ಗೆಟ್ ಕೊಟ್ಬಿಡೋಣ sir. Survey number circle wise target 10 ಸರ್ಕಲ್ ಇದ್ದಾವೆ, 10 ಸರ್ಕಲ್ಗೂ ಟಾರ್ಗೆಟ್ ಕೊಡೋಣ ಸರ್.
main sir ಅದೇ ಅಧಿಕಾರಿಗಳ
ಆ ಟಾರ್ಗೆಟ್ ವೈಸ್ ತಗೊಂಡು ಯಾವ ಸರ್ವೆ ನಂಬರ್ ಇರುತ್ತೆ, ಎಷ್ಟು ಅರ್ಜಿ ಇದ್ದಾವೆ, ಆಗುತ್ತೆ ಇಲ್ಲ ಹೋಗು ಮುಗಿಯುತ್ತೆ, ಎರಡರಲ್ಲಿ ಮಾಡ್ಕೊಂಡೇ ಬರೋಣ ಉಮೇಶ್. ಆ ಥರ ಮಾಡೋಣ. ಮಧ್ಯ ಮಧ್ಯೆ ಯಾವುದು ತೊಗೊಳೋದು ಬೇಡ. ಸರ್ಕಲ್ ವೈಸ್ ಟಾರ್ಗೆಟ್ ಕೊಟ್ಬಿಡೋಣ. 10 ಸರ್ಕಲ್ಗೆ 50-50 ಅರ್ಜಿನೇ ಕೊಡಿ, 50-50 ಅರ್ಜಿ, 500 ಅರ್ಜಿನೇ ಕೊಡೋಣ. ಅಷ್ಟನ್ನು ಕೂತ್ಕೊಂಡು ಅದನ್ನು ಪರಿಹಾರ ಆಗ್ಬೇಕು, ಸಾಲ್ವ್ ಆಗ್ಬೇಕು. ಅವ್ರಿಗೆ ಮಂಜೂರಾರು ಮಾಡ್ಬೇಕು, ಇಲ್ಲ ವಜನಾರು ಮಾಡ್ಬೇಕು. ಮತ್ತೆ ಪೆಂಡಿಂಗ್ ಇಡೋದೇ ಬೇಡ. ಹಾಂ, ಹ್ಞೂ, ಎರಡರಲ್ಲಿ ಒಂದು ಆಗ್ಬೇಕು. ಜನ ನಲಸ್ಕೊಳ್ಳೋದು ಬೇಡ.
ಅಂತ ಸಬ್ಮಿಷನ್ ಮಾಡಿದ್ರಣ
ಚಿಕ್ಕನಹಳ್ಳಿಲಿ ಮಾಡಿದ್ವಿ, SC STದೇ ಸಪ್ರೇಟ್ ಮಾಡಿದ್ವಿ, ಜನರಲ್ದೇ ಸಪ್ರೇಟ್ ಮಾಡಿ, ಜನರಲ್ದ್ರಲ್ಲಿ SC ST ಬರ್ಬೋದು, ಆ ಥರ ಮಾಡಿದ್ವಿ.
SC STಗೆ ಮಾಡಿದ್ವಿ.
ಇಲ್ಲೂ ಅದನ್ನು ಆಂದೋಲನ ತಾಲೂಕು ಆಫೀಸಲ್ಲಿ ಮಾಡ್ತೀವಿ ತಗೊಳ್ಳಿ.